ಇವತ್ತು ತಾವೆಲ್ಲ ಪರಿಸರವನ್ನ ನಾಶ ಮಾಡಬೇಡಿ ಅದು ನಮ್ಮ ಮನೆ ಅನ್ನೋ ದೃಷ್ಟಿಯಿಂದ ಇವತ್ತು ನಾವೆಲ್ಲ ಪ್ರತಿ ಒಂದು ನಾವೆಲ್ಲ ಹಾಕ್ಲಿಕ್ಕೆ ಕರೆಸಿದ್ದೇವೆ ಹಸಿರೇ ಉಸಿರು ಐದನೇ ತಾರೀಕು ಈ ಕಾರ್ಯಕ್ರಮ ಮಾಡಬೇಕಾಗಿತ್ತು ಕಾರಣಾಂತರದಿಂದ ಈ ಕಾರ್ಯಕ್ರಮ ನಾವು ಮುಂದೂಡುದು ಇವತ್ತು ಕೂಡ ನಾವು ಪರಿಸರ ಬಗ್ಗೆ ಜಾಗೃತಿ ಮೂಡಿಸಲಿಕ್ಕೋಸ್ಕರ ಕಸ ತೇಜ್ಲಿಕ್ಕೋಸ್ಕರ ಮರ ಬೆಳೆಸ್ಲಿಕ್ಕೋಸ್ಕರ ಪ್ರಕೃತಿಯನ್ನ ರಕ್ಷಣೆ ಮಾಡಲಿಕ್ಕೋಸ್ಕರ ನಮ್ಮ ಬಾಳಿನ ಉದ್ದೇಶವನ್ನ ಅರಿವು ಮೂಡೋದೋಸ್ಕರ ಇವತ್ತು ಈ ಕಾರ್ಯಕ್ರಮವನ್ನು ನಾವು ಮಾಡ್ತಾ ಇದ್ದೇವೆ ನಮ್ಗೆಲ್ಲ ಈ ಕಾರ್ಯಕ್ರಮ ನಿಮ್ಗೋಸ್ಕರ ಕಾರ್ಯಕ್ರಮ ಆರನೇ ತಾರೀಕು ಒಂದು ಘೋಷಣೆಯನ್ನು ನಾನು ಮಾಡಿದ್ದೇನೆ ಇಡೀ ರಾಜ್ಯದಲ್ಲಿ ಎಲ್ಲ ಶಾಲೆಗಳಲ್ಲೂ ಕೂಡ ಈ ಎನ್ವೈರನ್ಮೆಂಟ್ ಕ್ಲಬ್ ಕ್ಲೈಮೇಟ್ ಚೇಂಜ್ ಕ್ಲಬ್ ಪರಿಸರ ಕ್ಲಬ್ ಅನ್ನ ಕಡ್ಡಾಯವಾಗಿ ಪ್ರತಿಯೊಂದು ಸ್ಕೂಲ್ ನಲ್ಲೂ ಕೂಡ ಕನಿಷ್ಠ ಇಪ್ಪತ್ತೈದು ಜನ ಒಳಗೊಂಡಂತೆ ಒಂದೊಂದು ಕ್ಲಬ್ ಅನ್ನ ಪರಿಸರ ಉಳಿಸಲಿಕ್ಕೆ ಮಾಡಬೇಕು ಅಂತ ಹೇಳಿ ನಮ್ಮ ಎಲ್ಲ ವಿದ್ಯಾರ್ಥಿಗಳಿಗೆ ಮತ್ತು ಶಾಲೆಗಳಿಗೆ ಆದೇಶವನ್ನು ನಾವು ಕೊಟ್ಟಿದ್ದೇವೆ ಮೊದಲು ದಿನ ಇವತ್ತು ಇದ್ರ ಬಗ್ಗೆ ಕಾಂಪಿಟೇಷನ್ ಮಾಡ್ತೇವೆ ಇದಕ್ಕೆ ತಾವು ದೊಡ್ಡ ಕ್ರಾಂತಿಕಾರಿಕೆ ಹೋರಾಟವನ್ನು ಮಾಡಿ ತಮ್ಮ ಬದುಕಿನಲ್ಲಿ ಹಸಿರು ಉಸಿರು ಈ ಪ್ಲಾಸ್ಟಿಕ್ ಅನ್ನ ಇವತ್ತು ನಿರ್ಮೂಲನೆ ಮಾಡಲಿಕ್ಕೆ ಇವತ್ತು ಹೊಂಟಿದೆ ಹೊಂಟು ಮಾಡ್ಬೇಕಂತ ನಿಮ್ಮೆಲ್ಲರ ಜವಾಬ್ದಾರಿ ಈ ದಟ್ಟಲ್ಲಿ ಆಗ್ಬೇಕು ಸ್ಥಳೀಯ ಶಾಸಕರಾದಂತಹ ನಮ್ಮ ಇರ್ಷಾದವರು ಬಹಳ ಆಸಕ್ತಿಯಿಂದ ಅವರು ಯುವಕರಿದ್ದಾರೆ ಅವರು ಬಂದು ಇವತ್ತು ನಿಮ್ಮಲ್ಲಿ ಬಂದು ಪಾಲ್ಗೊಂಡಿದ್ದಾರೆ ಈ ವಿಧಾನಸೌಧದಲ್ಲಿ ಅವರ ಎಂ ಇರೋದು ಅವರು ಮಾಡಿದ್ದಾರೆ ಅವರಿಗೆ ಸಂದರ್ಭದಲ್ಲಿ ಕೂಡ ಸ್ವಾಗತ ಮಾಡ್ತೇನೆ ನಿಮ್ ಜೊತೆ ನಾನು ನಡೀತೀನಿ ಓಡಕ್ಕಂತೂ ಆಗಲ್ಲ ಎಷ್ಟು ಓಡಕ್ಕಾಗ್ತದ ಓಡ್ತೀನಿ ಸೊ ಐ ವಿಶ್ ಯು ಆಲ್ ಹಸಿರು ಉಳಿಸಿ ಹಸಿರು ಉಳಿಸಿ ಮರ ಬೆಳೆಸಿ ನಿಮ್ಮ ಏನಿದೆ ಪರಿಸರ ಬಗ್ಗೆ ಜಾಗೃತಿಯನ್ನ ಮೂಡಿಸೋಣ ಕಸ ತ್ಯಜಿಸಿ ಮರ ಉಳಿಸಿ ಕಸ ತ್ಯಜಿಸಿ ಪ್ಲಾಸ್ಟಿಕ್ ಬಾಯ್ ಮೈ ಪ್ಲಾಸ್ಟಿಕ್ ಏನು ಬಾಯ್ ಮೈ ಪ್ಲಾಸ್ಟಿಕ್ ಮರ ಬಳಸಿ ಮಳೆ ಪಡೆಯೋಣ ಇವತ್ತು ಬಹಳ ಚೆನ್ನಾಗಿ ಮಳೆ ವಾತಾವರಣ ಇದೆ ನಾನು ನೆನ್ನೆಲ್ಲ ಮನೆ ದೆಹಲಿಯಿದೆ ನಲವತ್ತೊಂಬತ್ತು ಇತ್ತು ಅಹಮದಾಬಾದ್ ಹೋಗಿದೆ ಅಲ್ಲೂ ನಲ್ವತ್ತೆಂಟು ಇತ್ತು ಎಲ್ಲಿ ನೋಡಿ ಬೆಳಗ್ಗೆ ಬೆಳಿಗ್ಗೆ ಇಪ್ಪತ್ತೆರಡು ಇಪ್ಪತ್ ಇದೆ ಇದೇ ನಮ್ಮ ಕರ್ನಾಟಕದ ಒಂದು ದೊಡ್ಡ ಆಸ್ತಿ ಬೆಂಗಳೂರಿನ ಆಸ್ತಿ ಉಳಿಸ್ಬೇಕು ಕಾಪಾಡಬೇಕು ಈ ಗಾರ್ಡನ್ ಸಿಟಿಯನ್ನ ಉಳಿಸ್ಬೇಕು ಇದಕ್ಕೆ ತಾವೆಲ್ಲ ಎಲ್ಲ ಶಾಲೆಗಳಿಗೆ ನಾನು ಹೇಳಿದೀನಿ ಒಂದೊಂದು ಶಾಲೆಗಳು ಆ ಏರಿಯಾಗಳನ್ನ ಅಡಾಪ್ಟ್ ಮಾಡ್ಕೊಳ್ಬೇಕು ಒಂದೊಂದು ಮಗು ಒಂದೊಂದು ಗಿಡವನ್ನ ಬೆಳೆಸಬೇಕು ಇದಕ್ಕೆ ತಾವೆಲ್ಲ ಮುಂದಾಗ್ಬೇಕು ಅಂತ ಹೇಳಿ ಪ್ರಾರ್ಥನೆ ಮಾಡಿ ನನ್ನ ಎಲ್ಲ ಹಿರಿಯ ನಮ್ಮ ಕರ್ನಾಟಕ ಸರ್ಕಾರದ ಎಲ್ಲ ಅರಣ್ಯ ಇಲಾಖೆ ಎಲ್ಲ ಅಧಿಕಾರಿಗಳಿದ್ದಾರೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅಧಿಕಾರಿಗಳಿದ್ದಾರೆ ಅವರೆಲ್ಲ ಶುಭ ಹಾರೈಸಿ ನನ್ನ ನಮಸ್ಕಾರವನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ ಜೈ ಹಿಂದ್ ಜೈ ಕರ್ನಾಟಕ